ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದುರದೃಷ್ಟದಿಂದ ನಮ್ಮ ಜಿಲ್ಲೆಯಲ್ಲಿ ಕಳೆದ ತಿಂಗಳು ಭಾಳ ಜೋರಾಗಿ ಭೀಕರವಾದ ಪ್ರಳಯ ಬಂದಿತ್ತು, ಭಾಳ ಜೋರಾಗಿ ಫ್ಲಡ್ಸ್ ಬಂದಿತ್ತು. ಇದರಿಂದ ಅನೇಕ ರೈತರ ಬೆಲೆ ಹಾನಿಯಾಗಿದೆ, ಕ್ರಾಪ್ ಲಾಸ್ ಆಗಿದೆ. ಅಷ್ಟೇ ಅಲ್ಲದೆ ಅವ್ರ ಮನೆಗಳು ಸಹ ಈ ಪ್ರವಾಹದಲ್ಲಿ ಕೊಳಚ್ಕೊಂಡು ಹೋಗಿತ್ತು. ಸೊ ಈ ಒಂದು ಸಂಗತಿಯಿಂದ ನಮ್ಮ ಕಡೆಯಿಂದ ಏನು ಅವರಿಗೆ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾನು ಮತ್ತೊಮ್ಮೆ ಇನ್ಫೋಸಿಸ್ ಫೌಂಡೇಶನ್, ಸುಧಾಮೂರ್ತಿಯವರ ಇನ್ಫೋಸಿಸ್ ಫೌಂಡೇಶನು ಮತ್ತು ರಾಮಕೃಷ್ಣ ಆಶ್ರಮ್ ಪಾವಗಡ್ ತುಮಕೂರಲ್ಲಿದೆ ಅದು, ಅವರು ಜಪಾನಂದ್ ಸ್ವಾಮೀಜಿ ಅಂತ ಇದ್ದಾರೆ, ಅವರಿಗೆ ಒಂದು ಫೋನ್ ಮಾಡಿ ಕೇಳಿದೆ ನಾನು, ನಮ್ಮ ಜಿಲ್ಲೆಯ ರೈತರಿಗೆ ಈ ಥರ ಕಷ್ಟ ಬಂದಿದೆ, ಈಗ ತಮ್ಮ ಕಡೆಯಿಂದ ಏನಾದರೂ ನೆರವಾಗುತ್ತಾ ಅಂತ ಕೇಳಿದಾಗ ಅವರು ಒಂದೇ ಒಂದು ಕಾಲ್ ಮುಖಾಂತರ ಅವರು ಸರಿ ಅಮ್ಮ ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಸೊ 850 ಫ್ಲಡ್ ರಿಲೀಫ್ ಕಿಟ್ಸನ್ನು ಅವರು ನಮಗೆ ತಲುಪಿಸಿ ಕೊಟ್ಟಿದ್ದರು. ಅದರೊಳಗಡೆ ನಾವು 500 ಫ್ಲಡ್ ರಿಲೀಫ್ ಕಿಟ್ಸ್ ಜೇವರ್ಗಿ ತಾಲೂಕದಲ್ಲಿ ಕೊಟ್ಟಿದ್ದೀವಿ, ಹಿಪ್ಪರ್ಗಿ, ಕೂಡಿ, ಮಂದರ್ವಾಡ್ ಮತ್ತು ಹಗರ್ಗುಂಡ್ಗಿಯಲ್ಲಿ. ಇನ್ನೂ 2 ಬಿ ಸರಡಗಿ ಮತ್ತು ಫಿರೋಜಾಬಾದ್ ಅಫ್ಜಲ್ಪುರ್ ತಾಲೂಕಾಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇನ್ನೂ ಒಂದು 50 ನಾವು ಹಕ್ಕಿಪಕ್ಕಿ ಸಮುದಾಯದ ಏನು ಸಣ್ಣ ಗುಡಿಸಲಲ್ಲಿ ಇವರೆಲ್ಲರೂ ಇದ್ದಾರೆ, ಅವರಿಗೆ ಸಹ ನಾವು ಮೊನ್ನೆ ಸಂಡೇ ಈ ವಿತರಣೆ ಮಾಡಿದ್ವಿ, ಕಿಟ್ ವಿತರಣೆ ಮಾಡಿದ್ವಿ. ಒಂದೊಂದು ಕಿಟ್ಟಲ್ಲಿ 5 ಕೆಜಿ ಅಕ್ಕಿ ಇದೆ, 2 ಕೆಜಿ ಬೇಳೆ ಇದೆ, 2 ಕೆಜಿ ಗೋಧಿ ಹಿಟ್ಟು, 2 ಕೆಜಿ ರವೆ, 2 ಕೆಜಿ ಸಕ್ಕರೆ, ಉಪ್ಪು, ಖಾರ, ಅರಿಶಿಣ, ಒಳ್ಳೆ ಸೀರೆ ಇದೆ, ಪಂಚೆ ಇದೆ, ಹಚ್ಕೊಳ್ಳೋಕೆ ಚಾದರ್ ಇದೆ, ಟವೆಲ್ ಇದೆ ಮತ್ತು ಅನೇಕ ಇನ್ನೂ ಸಾಮಗ್ರಿಗಳಿದೆ. ಒಂದೊಂದು 20 ಕೆಜಿಗಿಂತ ಜಾಸ್ತಿ ಇದೆ ವೇಟು. ಆಮೇಲೆ 2,500ಕ್ಕಿಂತ ಜಾಸ್ತಿ ಬೆಲೆ ಬಾಳುವ ಒಂದೊಂದು ಕಿಟ್ಗಳಿದ್ದಾವೆ. ಅಂದರೆ ಸುಮಾರು ನಾವು ಏನಿಲ್ಲ ಅಂತಂದರೆ 21 ಲ್ಯಾಕ್, 21,50,000ದಷ್ಟು ನಾವು ಕಿಟ್ಗಳನ್ನು, ಬೆಲೆ ಬಾಳುವಂಥ ಕಿಟ್ಗಳನ್ನು ಇವರಿಗೆ ವಿತರಣೆ ಮಾಡಿದ್ದೀವಿ. ಇನ್ನೂವರೆಗೂ ಸರ್ಕಾರ ಕಡೆಯಿಂದ ಯಾವುದೂ ಸಹಾಯ ಬಂದಿಲ್ಲ, ಯಾವುದೂ ರಿಲೀಫ್ ಬಂದಿಲ್ಲ. ಭಾಳ ನೋವಾಗುವಂಥ ಸಂಗತಿ. ಯಾಕೆ ಅಂತಂದರೆ ಅವ್ರು ಯಾವಾಗ ರೈತರು ಕಷ್ಟದಲ್ಲಿರ್ತಾರೆ ಆವಾಗ ನಾವು ಅವರಿಗೆ ನೆರವಾಗಿ ನಾವು ನಿಂತ್ಕೋಬೇಕು. ಇನ್ನೂವರೆಗೂ ಅವರು ಕಷ್ಟದಲ್ಲೇ ಇದ್ದಾರೆ. ಆಮೇಲೆ ಇದಕ್ಕಿಂತ ಮುಂಚೆನೂ ತಮ್ಮ ಮಾಧ್ಯಮದ ಮೂಲಕ ಇನ್ನೊಮ್ಮೆ ನಾನು ಹೇಳಲು ಬಯಸ್ತೇನೆ, 2021, 2021ಲ್ಲೂ ಸಹ ಈ ಥರ ಆಗಿತ್ತು. ಆವಾಗೂ ಸಹ ನಾವು 5,000 ಕುಟುಂಬಗಳಿಗೆ ನಾವು ಈ ನೆರವನ್ನು ಕೊಟ್ಟಿದ್ದೀವಿ. This is from Rotary Club of Gulbarga Mid Town, Infosys Foundation and Ramakrishna Ashrama ಕಡೆಯಿಂದ. ನಾನು ಡಾಕ್ಟರ್ ಸುಧಾರ್ ಹಲ್ಕೈ, ಪಾಸ್ಟ್ ಪ್ರೆಸಿಡೆಂಟ್ ಮತ್ತು Assistant Governor elect Rotary Club of Gulbarga Mid Town. ಈ ಪ್ರಾಜೆಕ್ಟಿಗೆ, ಈ ಸರ್ವಿಸ್ ಅಂತ ಹೇಳ್ತೀವಿ, ನಾನು ಪ್ರಾಜೆಕ್ಟ್ ಅಂತ ಹೇಳಲು ಬಯಸಲ್ಲ, ಈ ಒಂದು ಸರ್ವಿಸಿಗೆ ಚೇರ್ಪರ್ಸನ್ ಆಗಿದ್ದೆ. ನನ್ನ ಜೊತೆಲಿದ್ದಾರೆ ರೊಟೇರಿಯನ್ ಮುರಳೀಧರ್ ಮಾಗ್ಲರ್ ಅವರು, ಅವರು ಸಹ ಪಾಸ್ಟ್ ಪ್ರೆಸಿಡೆಂಟು ಮತ್ತು ಪಾಸ್ಟ್ ಅಸಿಸ್ಟೆಂಟ್ ಗವರ್ನರು. ಸತೀಶ್ ಮುದ್ಗಲ್ಜಿ ಅವರು ಇದ್ದರು, ಈಗ ತಾನೇ ಹೋಗಿದ್ದಾರೆ ಅವರು. ಪ್ಲಸ್ ನಾವೆಲ್ಲ ಒಂದು ಟೀಮ್ ಮಾಡಿಕೊಂಡು ಈ ನಮ್ಮ ರೈತರಿಗೆ ಒಂದು ಚಿಕ್ಕದಾದ ಒಂದು ನೆರವಾಗಿ ನಿಂತಿದ್ದೀವಿ. ನಂದು ಉದ್ದೇಶ ಒಂದೇ, ಯಾರು ಉಪವಾಸ ಮಲಗಬಾರ್ದು, ಅವ್ರಿಗೆ ಮನೆ ಇಲ್ಲ, ಬೆಲೆ ಹಾನಿಯಾಗಿದೆ, ಎಷ್ಟು ಅಟ್ಲೀಸ್ಟ್ ಒಂದು 15 ದಿವಸ, ಒಂದು ತಿಂಗಳಾಗಷ್ಟಾದರೂ ನಾವು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರತಿ ಹಳ್ಳಿಗಳಿಗೆ ಹೋಗಿ ಡೈರೆಕ್ಟಾಗಿ ಬೆನಿಫಿಷರೀಸಿಗೆ ನಾವು ಇದನ್ನು ರಿಲೀಫ್ ಕಿಟ್ಗಳನ್ನು ನಾವು ಕೊಟ್ಟಿದ್ದೀವಿ. ಸೊ ಇದರಿಂದ ಅವರಿಗೆ ಸಹಾಯ ಆಗಿದೆ ಅಂತ ಅನ್ಕೊತೀನಿ. ಭಾಳಷ್ಟು ಜನ ಇದರಿಂದ ಅವರು ನಮಗೆ ಹೇಳಿದರು, ಮೇಡಮ್ ನೀವು ಕೊಟ್ಟಿರೋದು ಎಲ್ಲ ಪದಾರ್ಥಗಳು ತುಂಬ ಒಳ್ಳೆ ಕ್ವಾಲಿಟಿದಾಗಿದ್ದಾವೆ ಅಂತ ಹೇಳಿಬಿಟ್ಟು. ಸೊ ತಮ್ಮ ಮಾಧ್ಯಮದ ಮೂಲಕ ನಾನು ಮತ್ತೊಮ್ಮೆ ಸುಧಾಮೂರ್ತಿ ಮೇಡಮ್ ಮತ್ತು ಜಪಾನಂದ್ ಸ್ವಾಮೀಜಿ ಅವರಿಗೆ ನನ್ನ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ಇಡೀ ನಮ್ಮ ಕಲಬುರಗಿ ಜಿಲ್ಲೆಯಿಂದ ಅವರಿಗೆ ಧನ್ಯವಾದವನ್ನು ನಾನು ತಿಳಿಸ್ತೀನಿ.
ಯಾವ್ಯಾವ ಊರಿಗೆ ಕಿಟ್ಗಳನ್ನು ಇದು ಮಾಡಿದ್ರಿ ಮೇಡಮ್?
ಜೇವರ್ಗಿ ತಾಲೂಕದ ಮಂದರ್ವಾಡು, ಕೂಡಿ, ಹಿಪ್ಪರ್ಗಿ, ಆಮೇಲೆ ಹಗರಗುಂಡ್ಗಿ ಜೇವರ್ಗಿ ತಾಲೂಕಾಯಿಂದ, ಮತ್ತು ಅಫ್ಜಲ್ಪುರದಿಂದ.
ಸರ್ಕಾರಕ್ಕೆ ಏನು ಹೇಳ್ತೀರಿ ಮೇಡಮ್, ರೈತರಿಗೆ ಈ ಥರ ಆದರೆ ವರ್ಷ ಎಲ್ಲ ಅನ್ನ ರೈತರೇ ಉಪವಾಸ ಇದ್ದಾರೆ.
ನಾನು ಅದೇ ಹೇಳ್ತಾ ಇದ್ದೀನಿ, ಇವ್ರಿಗೆ ಯಾಕೆ ಕನಿಕರ ಇಲ್ಲ, ಯಾಕೆ ಮನುಷ್ಯತ್ವ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸ್ಪೆಷಲಿ ಈ ಸರ್ಕಾರ ಹೇಳ್ತೀನಿ, see I am not biased over here. ನಾನು ಒಬ್ಬಳು BJP ವಕ್ತಾರಾಗಿ ನಾನು ಹೇಳ್ತಾ ಇಲ್ಲ. ಹೋದ ಸರ್ಕಾರದಲ್ಲಿ BJP ಸರ್ಕಾರ ಇತ್ತು. ಕೋವಿಡ್ ಆದಾಗ ನಾನು ಪ್ರತಿ ತಹಸೀಲ್ದಾರ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಲಿಸ್ಟ್ ಕೇಳಿದಾಗ ಅವ್ರು ವಿಲೇಜ್ ಅಕೌಂಟೆಂಟ್ ಅವರು ಭಾಳ ಕರೆಕ್ಟಾಗಿ ನಮಗೆಲ್ಲ ಲಿಸ್ಟ್ಗಳನ್ನು ಕೊಟ್ಟಿದ್ರು, ಇದು ಆಗಿತ್ತು. ಈ ಸಲ ನನಗೆ ಅದು ಯಾಕೋ ಸಪೋರ್ಟ್ ಅದು ಸಿಕ್ಕಿಲ್ಲ ನನಗೆ. ಆಮೇಲೆ ಹಕ್ಕಿ ಪಕ್ಕಿ ಸಮುದಾಯದ ಒಂದು ನಮ್ಮ ಗುಲ್ಬರ್ಗ ಮಗಳಾದ 9 ವರ್ಷದ ಬಾಲಕಿ ಮೇಲೆ ಮೈಸೂರಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಬಲಾತ್ಕಾರ ಆಯಿತು ಘೋರವಾಗಿ. ಅವಳಿಗೆ 19 ಸಲ ಚಾಕುವಿಂದ ಚುಚ್ಚಿಬಿಟ್ಟು ಅವಳ ಹತ್ಯೆ ಮಾಡಿದರು. ಅವಾಗೂ ಸಹ ನಾನು ಅವ್ರ ಮನೆಗೆ ಮಾತಾಡೋಕೆ ಹೋದಾಗ ಪಾಪ ಆ ಪರಿವಾರದವರಿಗೆ ಒಂದು ಗುಡಿಸಲಿರಲಿಲ್ಲ. ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಇತ್ತು. ಅವ್ರ ದುರಾದೃಷ್ಟನೋ ಏನೋ ಕೆಟ್ಟ ಸಮಯನೋ ಅವ್ರು ಊರಿಗೆ ಹೋಗಿ ಬರೋದ್ರಲ್ಲಿ ಅವ್ರ ಗುಡಿಸಲು ಸಹ ಇರಲಿಲ್ಲ. ಸೊ ನಾನು ಅವಾಗೂ ಸಹ ನಾನು ಪ್ರಾಮಿಸ್ ಮಾಡಿದ್ದೆ, ನನ್ನ ಮನೆಯಲ್ಲಿ ದೀಪಾವಳಿಯ ದೀಪ ಹಚ್ಚೋಕ್ಕಿಂತ ಮುಂಚೆ ಅವ್ರ ಮನೆಗೆ ನಾನು ದೀಪ ಹಚ್ತೀನಿ ಅಂತ ಹೇಳಿಬಿಟ್ಟು. ಸೊ ನನ್ನ ಮಾತಿನ ಪ್ರಕಾರ ನಮ್ಮ ದೀಪಾವಳಿಯ ಶುರು ಆಗೋಕ್ಕಿಂತ ಮುಂಚೆ ಅವರಿಗೆಲ್ಲ ಗುಡಿಸಲು ಕಟ್ಕೊಟ್ಬಿಟ್ಟು ಅವ್ರ ಮನೆಗೆ ನಾನು ದೀಪ ಹಚ್ಚಿ ಬಂದಿದ್ದೆ. ಅವರಿಗೂ ಸಹ ಫಸ್ಟ್ ಅವರಿಗೆ ವಿತರಣೆ ಮಾಡಿದ್ದು ರಿಲೀಫ್ ಕಿಟ್ ಫಸ್ಟ್ ಅವ್ರ ಸಂಸಾರಕ್ಕೆ ನಾನು ಕೊಟ್ಟಿರೋದು. ಯಾಕೆ ಅಂದರೆ ನಾನು ಅವ್ರಿಗೆ ಮಾತಾಡೋಕೆ ಹೋದಾಗ ಆ ಪಾಪ ಆ ತಾಯಿ ಹೇಳಿದ್ಲು, ಮೇಡಮ್ ನಾವು ಮೈಸೂರಿಂದ ಬಂದಾದಮೇಲೆ ನಾನು ಒಲೆ ಹಚ್ಚಿಲ್ಲ ಅಂತ ಹೇಳಿದ್ಲು. ಅವಳಿಗೆ 4 ಜನ ಮಕ್ಕಳು, ಇನ್ನೂ 3 ಜನ ಏನು ಮಾಡಬೇಕು, ಎಲ್ಲಿ ಹೋಗ್ಬೇಕು ಅವರು? ಅವರಿಗೆ 5 ಲಕ್ಷ ಕಾಂಗ್ರೆಸ್ ಸರ್ಕಾರದವರು ಒಂದು ತಿಂಗಳಾದ್ಮೇಲೆ ಅವ್ರಿಗೆ ಹೋಗಿ ಚೆಕ್ ಕೊಟ್ಟಿದ್ದಾರೆ. ಒಂದು ತಿಂಗಳ ತನಕ ಅವ್ರ ಗತಿ ಏನಾಗಿದೆ? ಯಾರಾದರೂ ಸರ್ಕಾರ ವತಿಯಿಂದ ಅಥವಾ ನಾಯಕರು ಯಾರಾದರೂ ಹೋಗಿ ಅವ್ರಿಗೆ ಕೇಳಿದ್ದೀರಾ? ಅಟ್ಲೀಸ್ಟ್ ಒಂದು ಕರ್ಟಸಿ ಸೇಕಿಗೆ, ಒಂದು ಮನುಷ್ಯತ್ವ ಇದಕ್ಕಾದ್ರೂ ಹೋಗಿ ಕೇಳಿದಾರ? ನಾನು ಮಾಡಿದೀವಿ ಅಂತ ನಾನು ಹೇಳ್ಕೊಂತ ಇಲ್ಲ, ಮಾಡಿಲ್ಲ ಅಲ್ಲ. ಯಾಕೆ ಸರ್ಕಾರದ ಹತ್ರ ಇಷ್ಟಕ್ಕೊಂದು ಫಂಡ್ಸ್ ಇರುತ್ತೆ, ಇಷ್ಟಕ್ಕೊಂದು ನೆರವಿರುತ್ತೆ, ಇಷ್ಟಕ್ಕೊಂದು ಜನ ಇದೆ, ನಿಮಗೆ ಮ್ಯಾನ್ ಪವರ್ ಇದೆ, ಪೀಪಲ್ have elected you, ನಿಮಗೆ ಒಂದು ಅತಿ ಒಂದು ತಂಬಿಂಗ್ ಮೆಜಾರಿಟಿಯಿಂದ ಗೆಲ್ಲಿಸ್ತಂದಾದ್ಮೇಲೆ ನೀವು ಜನಕ್ಕೆ ಬೆಂಬಲವಾಗಿ ನಿಂತ್ಕೋಬೇಕಲ್ಲ. ಆಶ್ರಯ ಯಾರಿಗೂ ಆಗ್ತಾ ಇಲ್ಲ, ಹೆಣ್ಮಕ್ಳಿಗೆ ಆಗ್ತಾ ಇಲ್ಲ, ಎಷ್ಟೊಂದು ಕ್ರೈಮ್ ಆಗ್ತಾ ಇದೆ, ರೈತರು ಸೂಸೈಡ್ ಮಾಡ್ಕೊತಾ ಇದ್ದಾರೆ. ಯಾಕೆ ಈ ಥರ ವರ್ತನೆ ಜನದ ಕಡೆ ಅಂತ ನಾನು ಇವತ್ತಿಗೂ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀನಿ. ಇಲ್ಲಿಂದ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರಿಗೂ ನಾನು ಪ್ರಶ್ನೆ ಮಾಡ್ತೀನಿ. ಎಲ್ಲ ರೀತಿಯಿಂದ ನಮ್ಮ ಕಲಬುರಗಿ ಜಿಲ್ಲೆ ಹಿಂದೆ ಇದೆ, ಇಷ್ಟಕ್ಕೊಂದು ರೈತರಿಗೆ ಬೆಲೆ ಹಾನಿ ಆಗ್ತಾ ಇದೆ. ತಾವು ಇಷ್ಟು ದೊಡ್ಡ ಮಟ್ಟದಲ್ಲಿದ್ದೀರಾ, 50 ವರ್ಷ ಆಯಿತು ರಾಜಕೀಯದ ಒಂದು ನಿಮಗೆ ಸಪೋರ್ಟ್ ಇದೆ, ಜನ ಬೆಂಬಲ ಕೊಟ್ಟಿದ್ದಾರೆ. It is time you give back to the people of Kalaburagi. Why don't you give back? ಯಾಕೆ ಅವ್ರನ್ನ ನೀವು ನೋಡ್ತಾ ಇಲ್ಲ?
ಬಹಳ ಒಂದು ನೋವು ತರುವ ಸಂಗತಿ ಇದೆ. It is just not blaming somebody. Blame game ನಡೆಯಂಗಿಲ್ಲ ಇಲ್ಲಿ. Please do work for the people. ಜನಕ್ಕೋಗಿ on the ground you go and field ಹೋಗಿ, ರೈತರಿಗೆ ಹೋಗಿ, ಅವ್ರು ಹೇಳ್ತಾರೆ ನಿಮಗೆ ಅವ್ರ ನೋವಿನ ಏನಿದೆ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಹೋಗಿ ಕೇಳಿ, ಅವ್ರ ನೋವೇನಿದೆ ಅಂತ ಹೇಳ್ತಾರೆ. It is ಎಷ್ಟು ಹೇಳಿದ್ರು ಕಡಿಮೆ ಇದೆ. Please you give back to the people of Kalaburagi district ಅಂತ ಹೇಳ್ತೀನಿ ನಾನು.